ಮಾಧ್ಯಮದವರಿಗೆ ವಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೂ ನನ್ನ ನಿರ್ದೇಶನದ ಮೊದಲನೇ ಚಿತ್ರ ಇದು. ಒಂದು ಇವತ್ತಿನ ದಿನ ಸಿನಿಮಾ ಟೆಕ್ನಿಕಲಿ ತುಂಬ ಫಾಸ್ಟ್ ಆಗಿದೆ ಎಲ್ಲ ವಿಷಯದಲ್ಲೂ. ಸೊ ಹಾಗಾಗಿ ಅದನ್ನು ಬಿಟ್ಟು ಸ್ವಲ್ಪ ಅದನ್ನು ಬಿಟ್ಟು ಬೇರೆ ವಿಚಾರನ ಅಪೇಕ್ಷೆ ಪಡೋಂತಹ ಜನರಿಗೆ, ಆ ಥರದ್ದೊಂದು ಆಡಿಯನ್ಸ್ಗೆ ಈ ಸಿನಿಮಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಗ್ರಾಮದಲ್ಲಿ ಹಳೆ ಕತೆ, ವಿಭಿನ್ನವಾಗಿ ಏನು ಅಂತದ್ದಿಲ್ಲ. ಆದರೆ ವಿಷಯ ಹೇಳೋಕ್ ಬಂದಿರೋದು ಇವತ್ ಹಳೆ ವಿಚಾರನ ತಗೊಂಡು ಇವತ್ತಿನ ಥಾಟ್ಗೆ ಏನ್ ಬೇಕೋ ಆ ರೀತಿ ಹೇಳೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಸೊ ಈ ಥರದೊಂದು ಚಿತ್ರ ಮಾಡಿದ್ದೀನಿ. ನನಗೆ ಇದೆಲ್ಲ ಮೊದಲು ವಸ್ತು, ಸ್ಟೇಜ್ ಕೂಡ ವಸ್ತು. ತಪ್ಪೇನಾದರೂ ಮಾತಾಡಿದ್ರೆ ಕ್ಷಮಿಸಿ. ಮಚ್ಚಿಟ್ಕೊಳ್ತೀನಿ, ಹೊಡೆಯಲ್ಲ, ತೋರಿಸ್ತೀನಿ, ಆದರೆ ಹೊಡೆಯೋ ಫೀಲ್ ಇರುತ್ತೆ. ಆ ಥರ ಹೊಸದನ್ನ ಹೇಳಕ್ ಬರ್ತೀನಿ. ಈಗ ಮಚ್ಚಿಟ್ಕೊಂಡು ಹೊಡೆದು ಬಿಡ್ತೀವಿ, ಕತ್ತರಿಸ್ಬಿಡ್ತೀವಿ ಅನ್ನೋದೆಲ್ಲ ಇದ್ದೇ ಇರುತ್ತೆ ರೆಗ್ಯುಲರ್ ಆಗಿ. ಬಟ್ ಆ ಥರದ್ದೊಂದು ಪ್ಯಾಟ್ರನ್ ಹಿಡ್ಕೊಂಡು ಬಂದಿದ್ದೀನಿ ಅಂತ ಹೇಳಕ್ ಇಷ್ಟ. ಮೇಕಿಂಗ್ ಒಂದೇ ಪ್ಯಾಟ್ರನ್ ಇರಲ್ಲ ಅನ್ನೋ ಅಭಿಪ್ರಾಯ ನಂದು.
ಯಾವ ಕಾಲಘಟ್ಟದ ಸಿನಿಮಾ, ಎಲ್ಲಿ ನಡೆಯುತ್ತೆ, ಏನಾಗುತ್ತೆ, ಒಂಚೂರು ಪಿಕ್ಚರ್ ಬಗ್ಗೆ ಮಾತಾಡಿ. ರಾವಣಾಪುರ ಅಂದ್ರೆ ಏನು, ರಿಯಲ್ ಇನ್ಸಿಡೆಂಟ್, ರಿಯಲ್ ಇನ್ಸಿಡೆಂಟು, ಯಾವ ಘಟನೆ ಆಧಾರಿತ ಚಿತ್ರ?
ಸರ್, ಹೀಗೆ ನನ್ನ ಸ್ನೇಹಿತರೊಬ್ಬರದ್ದು ಒಂದು ಘಟನೆ ನಡೆದಿತ್ತು. ಆ ಘಟನೆನ ತಗೊಂಡು ನಾನು ಸಿನಿಮಾ ಪ್ಯಾಟರ್ನ್ ಹೇಗ್ ಬೇಕೋ ಆ ತರ ನಾನು ಕತೆ ಮಾಡಿಕೊಂಡು ಸಿನಿಮಾ ಮಾಡಿದ್ದೀನಿ. ವಿಚಾರ ಏನಂದ್ರೆ, ಒಂದು ಕುಗ್ಗು ಗ್ರಾಮದಲ್ಲಿ ಅಲ್ಲಿರುವಂತ ಕೃಷಿಕರಿಗೆ ವ್ಯವಹಾರದ ರೀತಿಯಲ್ಲಿ ಅವರು ಹಣಕಾಸನ್ನ ಒಂದು ಊರಿನ ವ್ಯಕ್ತಿ ಹಣಕಾಸಿನ ಒಂದು ಬಡ್ಡಿ ದಂಧೆನ ಮಾಡ್ಕೊಂಡಿರ್ತಾರೆ. ನಂತರ ಆ ಬಡ್ಡಿ ಕೊಡಕ್ಕಾಗದೆ ಕೆಲವರು ಕೃಷಿಕರು ಸೂಸೈಡ್ ಮಾಡ್ಕೊಳ್ಳುವಂತ ವಿಚಾರ, ಈ ತರದ್ದೆಲ್ಲ ನಡೆಯುವಂತ ರಿಯಲ್ ಸ್ಟೋರಿ ಅದು. ಆ ತರದ್ರಲ್ಲಿ ಅದನ್ನ ಹೇಗೆ ತಪ್ಪಿಸ್ಬೋದು ಅನ್ನೋದ್ರ ರೀತಿಲಿ ನಾನು ಈ ಕಥೆನ ಮಾಡಿ ಸಿನಿಮಾ ಮುಖಾಂತರ ಹೇಳೋದಕ್ಕೆ ಬಂದಿದ್ದೀನಿ. ಒಂದು ಸಹಾಯಕ ಒಂದು ಮನಸ್ಥಿತಿ ಇರುವಂತ ಹುಡುಗಿಯಾಗಿರ್ತಾಳೆ ಅವಳೆಲ್ಲ. ಆ ಥರ ಹೇಳಕ್ ಆಗಲ್ಲ ಸರ್. ಅಂತ ದೊಡ್ಡದಕ್ಕೆ ಹೋಲಿಸ್ಬಿಟ್ರಿ ಅದು ನಿಮಗೆ ಮತ್ತೆ.
ಸರ್, ನೀವು ಕತೆ ಕೇಳ್ಬಿಡ್ತಾರೆ ನೀವು ಹಳೆ ಕಥೆನ ಮತ್ತೆ ಹೇಳ್ತೀನಿ ಅಂದ್ರೆ ಸಂಪತ್ತಿಗೆ ಸವಾಲ್ ಕಥೆನ ಮತ್ತೆ ಹೇಳ್ತಾ ಇದ್ದೀರಾ.
ಇಲ್ಲ ಸರ್, ಅದಕ್ಕೂ ಇದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಓವರಲ್ಲಿ ಫುಲ್ ಅಂಡ್ ಫುಲ್ಲು ಬೇರೆ ತರನೇ ಏನೋ ಒಂದು ಹೊಸದಾಗಿ ಹೇಳಕ್ ಹೋಗ್ತಾ ಇದ್ದೀನಿ. ಅದನ್ನ ಮಾತ್ರ ಹೇಳಬಲ್ಲೆ ನಿಮ್ಗೆ.
ದಿಲೀಪ್ ಕುಮಾರ್ ಅಂತ ನನ್ನ ಹೆಸರು. ನಾವು ಅವ್ರನ್ನ ಮಾಸ್ಟರ್ ಕಿಶನ್ ಅಂದೇ ಅಭ್ಯಾಸ, ದೊಡ್ಡವರಾದ್ರೂ. Thank you for joining us. ಈ ಸಿನಿಮಾದಲ್ಲಿ ನನಗೆ ಇಷ್ಟ ಆದಂಥದ್ದು ಮೂರು ವಿಚಾರ. ಒಂದು ಹಳ್ಳಿ, ಇನ್ನೊಂದು ಈಗ ಎಲ್ಲರೂ ಹಳ್ಳಿ ಬಿಟ್ಟು ಸಿಟಿಗೆ ಹೋಗಿ ಸಂಪಾದಿಸ್ಬೇಕು ಅನ್ನೋ ಥಾಟ್ ಇರುತ್ತೆ, ಅದನ್ನ ಚೇಂಜ್ ಹೇಗೆ ಮಾಡ್ತಾರೆ ಅಂತ.
ಆಮೇಲೆ ಇನ್ನೊಂದು ಮ್ಯೂಸಿಕ್, 3 ಸಾಂಗ್ಸ್ ಇದೆ. 3 ಸಾಂಗ್ಸ್ ಮನ್ಸಿಗೆ ತುಂಬಾ ಹತ್ರ ಆಗುತ್ತೆ. ಈ ಸಿನಿಮಾನಲ್ಲಿ ಏನಂದ್ರೆ, ನೀವ್ ಹೇಳಿದ್ರಿ ಟ್ರೈಲರ್ ಅಷ್ಟು ಅಟ್ರಾಕ್ಟಿವ್ ಆಗಿಲ್ಲ, ಜನನ್ ಸೆಳೆಯಲ್ಲ ಅಂತ. ಬಟ್ ಮೂವಿ ನೋಡ್ಕೊಂಡು ಕೂತ್ಕೊಂಡಾಗ ನೀವು ನಿಮ್ಮನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗುತ್ತೆ. ಎಲ್ಲೋ ಟೈಮ್ ಲ್ಯಾಪ್ಸ್ ಆಗತ್ತೆ, ಇಲ್ಲ ಸರಿ ಇಲ್ಲ ಅನ್ಸಲ್ಲ. ಇದನ್ನ ಯಾವ ಒಂದು ಉದ್ದೇಶದಿಂದ ಮಾಡಿದ್ದಾರೆ ಅಂದ್ರೆ ಡೈರೆಕ್ಟ್ರು, ಈಗ ಎಲ್ಲರೂ ನಾವು ನೋಡಿದೀವಲ್ಲ KGF, Kantara, ತುಂಬಾ ಟೆಕ್ನಾಲಜಿ ಎಲ್ಲ ಯೂಸ್ ಮಾಡಿ ತುಂಬಾ ಸೌಂಡ್ ಹಾಕಿ ಆ ಥರ ಎಲ್ಲ ಮಾಡಿರೋದ್ರಿಂದ ಕೆಲವು ಆಡಿಯನ್ಸ್ ಇರ್ತಾರೆ, ನನಗೆ ಸಿಂಪಲ್ ಆಗಿ ಒಂದು ಸಿನಿಮಾ ಬೇಕು, ಸಿಂಪಲ್ ಆಗಿ ಒಂದು ಮ್ಯೂಸಿಕ್ ಬೇಕು, ನಾನು ಆರಾಮಾಗಿ ಕೂತ್ಕೊಂಡು ಫ್ಯಾಮಿಲಿ ಜೊತೆ ಹೋಗಿ ಕೂತ್ಕೊಂಡು ನೋಡಿ ಎದ್ದು ಬರಬೇಕು, ಆ ಭಾವನೆ ಆ ಸಿನಿಮಾನ ಮನೇಲಿ ಹೋಗಿ ಡಿಸ್ಕಸ್ ಮಾಡಬೇಕು ಅನ್ನೋ ಥರ ಥಾಟ್ ಈ ಸಿನಿಮಾದಲ್ಲಿದೆ. ಅದು ತುಂಬಾ ಇಷ್ಟ ಆಗಿರುವಂಥ ವಿಚಾರ ಅಷ್ಟೇ.
ಯಾವ ಥರ ಪ್ಯಾಟರ್ನ್ ಹೋಗುತ್ತೆ ಅಂತಂದ್ರೆ, ಈಗ ತಿಥಿ ಅಂತ ಒಂದು ಸಿನಿಮಾ ಬಂತು.
ಕಂಪೇರ್ ಮಾಡಬೇಡಿ.
ಇಲ್ಲ ಸರ್, ಒಂದು ಕಂಪೇರ್ ಅಲ್ಲ,
ಯಾವುದು ಕಂಪೇರ್ ಮಾಡ್ತೀವಿ? ಸಿನಿಮಾ ಬಗ್ಗೆ ಮಾತಾಡಿ. ತಿಥಿಗೆ ಯಾಕೆ ಕಂಪೇರ್ ಮಾಡ್ತಾ ಇದ್ದೀರಾ?
ಅಂದ್ರೆ ಮೇಕಿಂಗ್ ಕತೆ, ನಂದು ಕತೆಲಿ ಏನೋ ಇದೆ, ಕತೆ ಚೆನ್ನಾಗಿತ್ತು, ತಿಥಿ ಗೆಲ್ತು.
ತಿಥಿ ಮೇಕಿಂಗ್ ಮಾಡ್ತೀರಾ ನೀವು? ಸಾಧ್ಯ ಇಲ್ಲ.
ಹಾ ಸರ್, ಇಲ್ಲ ಇಲ್ಲ, ಆ ಥರ ಅಂತ ಹೇಳ್ತಿಲ್ಲ ನಾನು. ಸೊ ಕತೆ ಆ ಥರ ಬರ್ತಿದೆ ನಮ್ದು, ಜನಕ್ಕೆ, ಹಳ್ಳಿ ಜನಕ್ಕೆ ಇಷ್ಟ ಆಗುತ್ತೆ, ನಮ್ಮ ಆಡಿಯನ್ಸ್ಗೆ ಇಷ್ಟ ಆಗೋ ಥರ ಒಂದು ಸಿನಿಮಾ ಇಟ್ಟಿದ್ದೀವಿ.
ತಿಥಿ ಹೆಂಗ್?
ಹಳ್ಳಿಲಿ ನಡೀತಕ್ಕಂಥ ಒಂದು ಕತೆ. ಈಗ ಹಳ್ಳಿಲೆಲ್ಲ ಏನ್ ನಡೀತಿರ್ತದೆ, ಒಂದು ಕ್ರೀಡೆ ಬಗ್ಗೆ ಬಂದ್ರೆ ಕಬಡ್ಡಿ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸ್ಕೊಂಡು ಹೋಗಿದ್ವಿ ಸರ್. ಇಲ್ಲ, ಆರ್ಟಿಸ್ಟ್ ಸರ್, ನಾನು ಆರ್ಟಿಸ್ಟು.
ಪಾತ್ರದ ಬಗ್ಗೆ ಮಾತನಾಡ, ಮತ್ತೆ ರಿಪೀಟ್ ಯಾಕೆ ಮಾಡ್ತಾರೆ?
ಹಾ ಸರ್, ಎಸ್, ರಿಪೀಟ್ ಅಂತಲ್ಲ, ನಾನು ಹೇಳಿದ್ದು ಕತೆ ಇದೆ ಸಿನಿಮಾದಲ್ಲಿ, ಒಂದು ಒಳಗಡೆ ಒಂದು ಕತೆ ಇದೆ. ಸೊ ನಿಮ್ ಸಪೋರ್ಟ್, ಮೀಡಿಯಾ ಸಪೋರ್ಟ್ ಖಂಡಿತ ತುಂಬಾ ಚೆನ್ನಾಗಿ ಬೇಕು ನಮ್ಗೆ. ನೀವು ಒಂಚೂರು ಸರ್, ನನ್ನ ಪಾತ್ರ ಬಂದ್ಬಿಟ್ಟು ಈ ಸಿನಿಮಾದಲ್ಲಿ ಒಂದೊಳ್ಳೆ ಒಂದು ಪಾತ್ರ ಮಾಡಿದೀನಿ, ಕಾಮಿಡಿಯನ್ ಆಗಿ ಮಾಡಿದೀನಿ, ಹೀರೋ ಫ್ರೆಂಡ್ ಆಗಿರ್ತೀನಿ ಅಂತ ಹೇಳ್ತೀನಿ. ದಯವಿಟ್ಟು ನೋಡಿ, ಈ ಸಿನಿಮಾ 15ನೇ ತಾರೀಕು ಎಲ್ಲ ಕರ್ನಾಟಕದಾದ್ಯಂತ ಬರ್ತಿದೆ, ರಿಲೀಸ್ ಆಗ್ತಿದೆ ನೋಡಿ. ಒಳ್ಳೆ ಕತೆ ಇದೆ. ಸಿನಿಮಾ ಒಳಗಡೆ ಏನೋ ಒಂದು ತೋರ್ಸಕ್ ಹೋಗಿದ್ದಾರೆ ಡೈರೆಕ್ಟ್ರು. ನಮಗೆಲ್ಲ ಕಾನ್ಫಿಡೆನ್ಸ್ ಇದೆ, ಯಾಕಂದ್ರೆ ನಾನು ಭೀಮಾ ವರ್ಕ್ ಮಾಡಿದೀನಿ, ಸಲಗಾದಲ್ಲಿ ಮಾಡಿದೀನಿ, ಕೆಲವೊಂದು ಸಿನಿಮಾದಲ್ಲಿ ಮಾಡಿದ್ರಿಂದ. ಸೊ ನನ್ಗೇನೋ ಒಂದು ಚೆನ್ನಾಗಿದೆ ಸಿನಿಮಾದಲ್ಲಿ. ನಾನು ಸಿನಿಮಾ ನೋಡಿದೆ ಆಕ್ಚುಲಿ, ಟ್ರೈಲರು ನೋಡೋಕ್ಕಿಂತ ಸಿನಿಮಾ ನೋಡ್ಬಿಟ್ಟು ಹೇಳಿದ್ರೆ ತುಂಬಾ ಒಳ್ಳೇದು. Thank you.
Kumar sir ಡೈರೆಕ್ಟರ್ಗೆ ಇದು ನನ್ನ ಫಸ್ಟ್ನೇ ಫಿಲಮ್. ನನ್ ಅಂದ್ರೆ ಹೊಸಬ್ರಿಗೆ ಚಾನ್ಸ್ ಕೊಟ್ಟು ಆಕ್ಚುಲಿ ತುಂಬಾ ಹಾರ್ಡ್ ವರ್ಕ್ ಮಾಡಿ, ಅಂದ್ರೆ ಎಂತವ್ರಿಗಾದ್ರೂ ಅಂದ್ರೆ ತುಂಬಾ ಭಯ ಪಟ್ಟು ಇಲ್ಲ ಪ್ರೀತಿಯಿಂದಾನೇ ಹೇಳ್ಕೊಟ್ಟು ತುಂಬಾ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ ವರ್ಕ್ ಮಾಡಿಸಿದ್ದಾರೆ.
ಕಥೆನ ಬಂದು ಹೇಳಿದಾಗ ತುಂಬಾ ಚೆನ್ನಾಗ್ ಅನ್ಸ್ತು. ಒಂದು ವಿಲೇಜ್ ಅಲ್ಲಿ ಪೂರ್ತಿ ಆಲ್ಮೋಸ್ಟ್ ಒಂದು ವಿಲೇಜ್ ಅಲ್ಲೇ ನಡೆಯುವಂತ ಒಂದು ಘಟನೆ, ಆ ಘಟನೆ ಆಧಾರಿತವಾಗಿ ಶೂಟ್ ಮಾಡಿದ್ದಾರೆ. ತುಂಬಾ ಕಷ್ಟಪಟ್ಟು ಸಿನಿಮಾ ತುಂಬಾ ಅವ್ರ ಹೆಗಲ್ ಮೇಲೆ ಹಾಕೊಂಡು ತುಂಬಾ ಅಂದ್ರೆ ತುಂಬಾ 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 ಕಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದಾರೆ. ನನ್ನ ಪಾತ್ರ ಬಂದ್ಬಿಟ್ಟು ವಿಲೇಜ್ ಅಲ್ಲಿ ಒಂದು ವ್ಯಕ್ತಿ ಇರ್ತಾರೆ. ವ್ಯಕ್ತಿ ಅಂದ್ರೆ ಒಂದು ಗೌಡನ್ ಕ್ಯಾರೆಕ್ಟರ್ ತರ ಇರುತ್ತಲ್ಲ, ಆ ಕ್ಯಾರೆಕ್ಟರ್ ಊರ್ ಮೇಲೆ ದೌರ್ಜನ್ಯ ನಡೆಸ್ತಾ ಇರುತ್ತೆ. ಆ ದೌರ್ಜನ್ಯಕ್ಕೆ ಒಳಗಾಗ್ತಿರೋರ್ನ ಎಲ್ಲರನ್ನೂ ಇವನು ಇವನ್ ಸ್ನೇಹಿತರು ಪಾರ್ ಮಾಡ್ತಾ ಇರ್ತಾರೆ. ಆ ಪಾರ್ ಮಾಡೋ ಟೈಮಲ್ಲೇನೆ ಇವನು ಆ ಜಗಳ ಇದು ಆ ಬಲೆನಲ್ಲಿ ಸಿಗಾಕೊಂತಾನೆ. ಸಿಗಾಕೊಂಡಾಗ ಮಧ್ಯದಲ್ಲಿ ಈ ಲವ್ ಜೊತೆನಲ್ಲಿ ಬಿದ್ದಾಗ ಕೊನೆನಲ್ಲಿ ಒಂದು ಏನಾಗುತ್ತೆ ಅನ್ನೋದೇನೆ ಒಂದು ಕಾನ್ಸೆಪ್ಟ್.
I think ನಿಮ್ಮೆಲ್ಲರನ್ನು ತುಂಬಾ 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 ದಿವಸದಿಂದ ದಿವಸ ಆದ್ಮೇಲೆ ನೋಡ್ತಾ ಇದ್ದೀನಿ, ವರ್ಷಗಳೇ ಅಂತ ಹೇಳ್ಬೋದು. So it feels really great ನಿಮ್ಮನ್ನೆಲ್ಲ ನೋಡ್ತಾ ಇರೋದಕ್ಕೆ. ನಾನು ವಾಪಸ್ ಇವಾಗ ಚಿತ್ರರಂಗಕ್ಕೆ ಮರು ಪ್ರದರ್ಶನ ಅಂತಾನು ಹೇಳ್ಬೋದು ನಿರ್ದೇಶನದಲ್ಲಿ ಮಾಡ್ತಾ ಇರೋದಕ್ಕೆ. So love you all and for all your support. ಇಲ್ಲಿವರೆಗೂ ನನ್ನ ಬೆಳೆಸ್ಕೊಂಡ್ ಬಂದಿದ್ದೀರಾ. ಇವತ್ತು ನಾನಿಲ್ಲಿ ಬಂದಿದ್ದು ಹೇಗೆ ಅನ್ನೋದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಬಟ್ ಈ ಟೀಸರ್ ಆರ್ ಟ್ರೈಲರ್ನ ನೋಡಿದೆ. It's a very different approach. Cinema film making style ಇರ್ಬೋದು, ಅಥವಾ ಅವರು ಹೇಳ್ದಾಗೆ ಸಿಂಪಲ್ ಆಗಿರ್ಬೇಕು, ಓವರ್ ಕಾಂಪ್ಲಿಕೇಟ್ ಮಾಡಬಾರ್ದು ಅಂತ ಏನ್ ಇಂಟೆನ್ಷನ್ಸ್ ಇದೆಯೋ I think ಅದು ಸ್ಕ್ರೀನ್ ಮೇಲೆ ಕಾಣಿಸುತ್ತೆ. And I am eager to see ಹೇಗೆ ಈ ಸಿನಿಮಾನ ಜನ ಹೇಗೆ ಇಷ್ಟಪಡ್ತಾರೆ. And I am pretty sure ಅವ್ರು ಹೇಳ್ದಾಗೆ ಇದ್ರ ಕತೆ ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಳ್ಳೋದು, they picked up a very good social cause. ಇವತ್ತಿಗೂ ತುಂಬಾ ಆತ್ಮಹತ್ಯೆಗಳು ನಮ್ಮ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ನಡೀತಾನೆ ಇರುತ್ತೆ. ರೈತರು ಸಾಯ್ತಾರೆ, ಅವರ ಪರಿವಾರಗಳು ಸಾಯುತ್ತೆ, ಅವರ ಜನರೇಷನ್ನೇ ಸಾಯುತ್ತೆ. ಸೊ ರೈತರನ್ನ ಬ್ಯಾಕ್ ಬೋನ್ ಅಂತ ಕನ್ಸಿಡರ್ ಮಾಡೋ ನಮ್ಮ ರಾಷ್ಟ್ರದಲ್ಲಿ it's a very important social cause. And ಅದರ ಹಿನ್ನೆಲೆಯಲ್ಲಿ ಈ ಸಿನಿಮಾ ನಡೆಯುತ್ತೆ ಅನ್ನೋದು ನಾನು ಈ ಟೀಸರ್ ನೋಡಿದಾಗ ಅರ್ಥ ಮಾಡ್ಕೊಂಡೆ. ನಾನು ನಿಮ್ ಜೊತೆ ಫಸ್ಟ್ ಟೈಮ್ ಇಲ್ಲೇ ನೋಡಿದ್ದು. ಸೊ ಈ ಅಟೆಂಪ್ಟ್ಗೆ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. And I'm pretty sure cinema ಚೆನ್ನಾಗಿದ್ರೆ ನಮ್ ಜನ ಗೆಲ್ಸೇ ಗೆಲ್ಸ್ತಾರೆ. And yes, many films have come in the past, underdogs ಆಗಿರ್ಬೋದು, ಬಟ್ ಕತೆ ಮತ್ತೆ ಅದರ ಒಂದು ಸಿನಿಮಾ ಚೆನ್ನಾಗಿರೋದ್ರಿಂದ ನಮ್ ಜನ ಗೆಲ್ಸಿದ್ದಾರೆ. ಅಂಡ್ ಈ ಸಿನಿಮಾಕ್ಕೂ ಯಶಸ್ಸನ್ನ ನಮ್ ಜನ ನೀಡ್ಲಿ ಅಂತ ನಾನು ಆಶಿಸ್ತೀನಿ. Thank you so much.
Sir, next project start ಮಾಡ್ತಾ ಇದ್ದೀರಾ?
Yes sir, ಅತಿ ಶೀಘ್ರದಲ್ಲೇ ನಿರ್ದೇಶನಕ್ಕೆ ಒಂದು ಸಿನಿಮಾನ ಸ್ಟಾರ್ಟ್ ಮಾಡ್ತೀನಿ. ಜಸ್ಟ್ ಎಲ್ಲ ಫೈನಲೈಸ್ ಆಗ್ತಾ ಇದೆ. ಸೊ ಖಂಡಿತ ಇನ್ನೇನು ಅದು ಶುರುವಾಗೋ ಟೈಮಲ್ಲಿ ನಿಮ್ಮೆಲ್ಲರ ಜೊತೆ ತುಂಬಾ ಲೈಕ್ ಖುಷಿಯಿಂದ ಹಂಚ್ಕೊಂತೀನಿ.
ಗ್ಯಾಪ್ ಆಗ್ಲಿಕ್ಕೆ ಏನ್ ಕಾರಣ?
ಓಕೆ, ಸೊ ಕಳೆದು 8 ವರ್ಷದಿಂದ ನನ್ನ ಒಂದು ಸಂಸ್ಥೆ ಮೆಡಿ ಮ್ಯಾಜಿಕ್ ಅಂತ, ಇದು ವಿಶ್ವದಲ್ಲೇ ಪ್ರಪ್ರಥಮ ಬಾರಿಗೆ 3D ತಂತ್ರಜ್ಞಾನವನ್ನ ಯೂಸ್ ಮಾಡಿ ಮೆಡಿಕಲ್ ಎಜುಕೇಶನ್ ಅನಿಮೇಷನ್ ವಿಡಿಯೋಸ್ನ ನಾವು ತಯಾರು ಮಾಡಿ ಈಗಾಗಲೇ ಸುಮಾರು 2 ಲಕ್ಷ ಜನ ಮೆಡಿಕಲ್ ಸ್ಟೂಡೆಂಟ್ಸ್ ಅದನ್ನ ಮೋರ್ ದ್ಯಾನ್ 25 ಕಂಟ್ರೀಸ್ನಲ್ಲಿ ಯೂಸ್ ಮಾಡ್ತಾರೆ. ಮೆಡಿಕಲ್ ಕಾಲೇಜಸ್ನಲ್ಲಿದೆ, ಗವರ್ಮೆಂಟ್ ಮೆಡಿಕಲ್ ಕಾಲೇಜಸ್ನಲ್ಲಿದೆ. ಸೊ 3D ಕನ್ನಡಕಗಳನ್ನ ಹಾಕಿ ಅನಾಟಮಿ ಇದನ್ನೆಲ್ಲಾನು ಅವರು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಸೊ ಕೋವಿಡ್ನಿಂದ ನಮ್ಮ ಕಂಪ್ನಿ ಲೈಕ್ ಇನ್ನೂ ಜಾಸ್ತಿ ಜನ ಒಳಗಡೆ ಬಂದರು, as in like users. So ಹಾಗಾಗಿ I stuck around for a bit and ಈ ಕಳೆದ ವರ್ಷದಿಂದ ಸ್ಲೋಲಿ ಅದರಿಂದ ಆಚೆ ಬರ್ತಾ ಇದ್ದೀನಿ. It's going great. So ಹಾಗಾಗಿ ವಾಪಸ್ back to cinema.
Direction.
Direction sir.
ಅಂದ್ರೆ ಕನ್ನಡಕ್ಕೆ ಸೀಮಿತ, ಪ್ಯಾನ್ ಇಂಡಿಯಾ ಲೆವೆಲ್?
Sir, ಈಗ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. More over thinking about the project, ಯಾಕೆಂದ್ರೆ ಎರಡು ಸ್ಕ್ರಿಪ್ಟ್ಗಳಿದೆ and then depending on which one I'll be starting first, ಅದು ಕನ್ನಡನ ಅಥವಾ ಬೇರೆ ಭಾಷೆಗಳಲ್ಲೂ ಆಗುತ್ತಾ ಅಂತ ನಾವು.
ಸರ್, ಅವ್ರ ಬರ್ತ್ಡೇ ಇವತ್ತು, ವಿಶ್ ಮಾಡಿದ್ರ?
ಏ ಇಲ್ಲ ಇಲ್ಲ, thank you so much.
So ಮತ್ತೊಮ್ಮೆ ಹ್ಯಾಪಿ ಬರ್ತ್ಡೇ ಟು you ಎಲ್ಲರ ಪರವಾಗಿ.
Thank you.
So thank you so much ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ.
Yeah,
ನೀವು ಹೇಳ್ತಿದ್ರೇನೋ ಬಂದಿದ್ದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದ್ರಿ ಅಂತ ಕರೆದಿ.
yes, actually ಅದ್ರ ಬಗ್ಗೆ ಹೇಳೋದ್ ಮರ್ತೋಯ್ತು, ಸಾರಿ. ಈ ಸಿನಿಮಾದಲ್ಲಿ ಒಂದು ಒನ್ ಆಫ್ the characters ಅಲ್ಲಿ ನನಗೆ ತುಂಬಾ ಹತ್ರ ಆದವರು ಆಕ್ಟ್ ಮಾಡಿದ್ದಾರೆ. ಅವರು ಬನ್ನಿ ಇಲ್ಲಿ, ಈ ಕಡೆ ಬನ್ನಿ. ವಿಶಾಲ್ ಸಂಜಯ್ ಆರಾಧ್ಯ ಅಂತ. ಸೊ ಕೇರ್ ಆಫ್ ಫುಟ್ಪಾತ್ 2 ಸಿನಿಮಾದಲ್ಲಿ ಇವರು ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ರು. ಅಂಡ್ ತುಂಬಾ ನಮ್ ಜೊತೆ ಎಲ್ಲಾನು ನಮ್ ಟೀಮ್ ನಲ್ಲಿ ಕೆಲಸ ಮಾಡ್ತಾರೆ. ಅಂಡ್ ಅವ್ರಿಗೆ ವಿಶ್ ಮಾಡೋದಕ್ಕೋಸ್ಕರ I believe ಇದಾದ ಮೇಲೆ ಇನ್ನೊಂದು ಇವೆಂಟ್ ಕೂಡ ಇದೆ. And to wish him and to like support him ನಾನು ಇಲ್ಲಿಗೆ.